ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದೀನಿ. ಯುಗಾದಿ ಅಂತೂ ಹಾಗೆ ಹೋಯ್ತು, ಹೊಸ ವರ್ಷನೂ ಬಂದಾಯ್ತು. ಸೊ ಈ ಹೊಸ ತೊಡಕಿಗೆ ಏನನ್ನ ಮಾಡೋದು ಅಂತ ಎಲ್ರು ಯೋಚನೆ ಮಾಡ್ತಾ ಇದ್ದೀರಾ. ಹಾಗೇನೆ ಮನೆಯಲ್ಲಿ ನಾನ್ ವೆಜ್ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತೀವಿ. ಹೊಸ ತೊಡ್ಕು ಅಂದ್ರೇನೆ ನಾನ್ ವೆಜ್ ನಮ್ಗೆಲ್ರಿಗೂ. ಸೊ ಹಂಗಾಗಿ ಇವತ್ತು ಮನೆಯಲ್ಲಿ ಸಕ್ಕತ್ತಾಗಿರುವಂತಹ mutton sambarನ ಹೇಗ್ ಮಾಡೋದು ಅಂತ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ ಬನ್ನಿ. ತುಂಬಾನೇ ಚೆನ್ನಾಗಿರತ್ತೆ, ಮಿಲಿಟರಿ ಹೋಟೆಲ್ ಅಲ್ಲಿ ಮಾಡೋ ತರಾನೇ ಇರತ್ತೆ. ನಾನ್ ಈ ಹಿಂದೆ ಕೂಡ mutton ತಲೆಕಾಲ್ದು ಒಂದು ಸಾಂಬಾರ್ ರೆಸಿಪಿನ ಶೇರ್ ಮಾಡಿದ್ದೆ. ತುಂಬಾ ಜನ ಕಮೆಂಟ್ ಮಾಡಿದೀರಾ ಸಕ್ಕತ್ತಾಗಿತ್ತು ಸಾಂಬಾರು ಅಂತ ಅನ್ಬಿಟ್ಟು. ಹಾಗೇನೆ mutton sambar ಕೂಡ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಹಂಗಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡಿದೀನಿ. ಮೊದ್ಲಿಗೆ ಒಂದು ಕುಕ್ಕರ್ನ ಇಟ್ಕೊಂಡು ಒಂದ್ ಎರಡ್ ಚಮಚ ಎಣ್ಣೆ, ಹಾಗೇನೆ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡಿದೀನಿ. ಇದನ್ನೆಲ್ಲ ನೀಟಾಗಿ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಂಡು ಈರುಳ್ಳಿ ಒಂದ್ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕಾಗತ್ತೆ. ಚೆನ್ನಾಗಿ ಫ್ರೈ ಆದ್ಮೇಲೆ ಇದಕ್ಕೆ ನಾವು ಕಟ್ ಮಾಡಿ ತೊಳೆದಿಟ್ಕೊಂಡಿರುವಂತಹ mutton ಏನಿದೆ ಅದನ್ನ ತಗೋಬೇಕಾಗತ್ತೆ. ನೀವು mutton ಅಲ್ಲಿ ಏನಾದ್ರೂ ಚರ್ಬಿನ ಹಾಕ್ಸಿದೀರಾ ಅಂತ ಅಂದ್ರೆ ಎಣ್ಣೆನ ಜಾಸ್ತಿ ಹಾಕೊಳ್ಳೋದಕ್ ಹೋಗ್ಬೇಡಿ ಕುಕ್ಕರ್ಗೆ. ಅಕಸ್ಮಾತ್ ನೀವು mutton ಅಲ್ಲಿ ಕಡಿಮೆ ಅಂದ್ರೆ ಚರ್ಬಿ ಏನು ಹಾಕ್ಸಿಲ್ಲ, ಬರೀ mutton ತಗೊಂಡ್ ಬಂದಿದೀವಿ ಅಂತ ಅಂದ್ರೆ ಒಂದ್ ಎರಡ್ ಚಮಚ ಎಣ್ಣೆನ ಹಾಕೊಂಡು ಆ ಈರುಳ್ಳಿನ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಾನು ಅರ್ಧ ಕೆಜಿ mutton ತಗೊಂಡಿದ್ದೀನಿ. ಸೊ ಈ mutton ನ ಒಂದು ಸ್ವಲ್ಪ ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೇನೆ ಒಂದು ಚಮಚ ಆಗೋಷ್ಟು, ದೊಡ್ಡ ಚಮಚದಲ್ಲಿ ಒಂದು ಚಮಚ ಆಗೋಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊಂಡಿದ್ದೀನಿ. ನೀವು ಫ್ರೆಶ್ ಆಗಿ ರುಬ್ಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿರತ್ತೆ. ಸೊ ನಾನು ಮಾಡಿಟ್ಟಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದ್ ಚಮಚ ಆಗೋಷ್ಟು ತಗೊಂಡಿದ್ದೀನಿ. ಹಾಗೇನೆ ಉಪ್ಪು, ಕಲ್ಲುಪ್ಪುನ ಬಳಸ್ಕೊಂಡಿದ್ದೀನಿ, ಒಂದ್ ಚಮಚ ಕಲ್ಲುಪ್ಪು ಕೂಡ ಸೇರಿಸ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೂ ಮೊದಲು ಸ್ವಲ್ಪ ಅರ್ಶಿನದ ಪುಡಿನ ಸೇರಿಸ್ಕೋಬೇಕಾಗತ್ತೆ. ಒಂದು ಕಾಲ್ ಚಮಚ ಆಗೋಷ್ಟು ಅರ್ಶಿನದ ಪುಡಿನ ಸೇರಿಸ್ಕೊಳ್ಳಿ. ಸಾಮಾನ್ಯವಾಗಿ ಈ ತರ mutton sambarನ ಮಿಲಿಟರಿ ಹೋಟೆಲ್ಗಳಲ್ಲಿ ಮಾತ್ರನೇ ಮಾಡ್ತಾರೆ, ಯಾಕಂತಂದ್ರೆ ಅಲ್ಲಿ ಸಿಗೋ ತರ mutton sambar ಬೇರೆ ಎಲ್ಲೂ ಸಿಗಲ್ಲ. ಸೊ ಹಂಗಾಗಿ ಈ ತರ ಸಾಂಬಾರ್ನ ನಾನ್ ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ಸೊ ಇದಕ್ಕೆ ನಾವು ಎರಡ್ ತರ ಮಸಾಲೆನ ರುಬ್ಕೊಳ್ಬೇಕಾಗತ್ತೆ. ಇದಕ್ಕೆ ಅರ್ಶಿನ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಇದ್ರ ಮೇಲ್ಗಡೆ ಕುಕ್ಕರ್ದು ಲಿಡ್ ಏನಿರತ್ತೆ ಅಲ್ವಾ, ಅದನ್ನ ಮುಚ್ಚಿಬಿಟ್ಟು ಒಂದ್ ಐದ್ ನಿಮಿಷ ನಾವು ಮಸಾಲೆ ರುಬ್ಬೋವರ್ಗುನು ಇದನ್ನ ಬೇಯೋದಕ್ ಬಿಟ್ಬಿಡೋಣ. ಅದ್ ಬೇಯೋದಕ್ ಬಿಟ್ಟಿದ ನಂತರ ನಾವು ಒಂದ್ ಎರಡ್ ತರ ಮಸಾಲೆನ ರುಬ್ಕೊಂಡ್ಬಿಡೋಣ. ಫಸ್ಟ್ ನಾನು ಗ್ರೀನ್ ಮಸಾಲೆನ ರುಬ್ಕೋತಾ ಇದ್ದೀನಿ. ಇದಕ್ಕೆ ಗ್ರೀನ್ ಮತ್ತೆ ರೆಡ್ ಎರಡ್ ಕ ಎರಡು ತರ ಮಸಾಲೆಗಳು ಬೇಕಾಗತ್ತೆ. ಸೊ ಹಂಗಾಗಿ ಗ್ರೀನ್ ಮಸಾಲೆಗೆ ಒಂದು ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಒಂದ್ ಅರ್ಧ ಮುಷ್ಟಿ ಆಗುವಷ್ಟು ಪುದೀನ ಸೊಪ್ಪು, ಹಾಗೇನೆ ದಪ್ಪ ಸೈಜ್ದು ಒಂದು ಈರುಳ್ಳಿನ ದಪ್ಪದಾಗೇನೆ ಕಟ್ ಮಾಡಿ ತಗೊಂಡಿದ್ದೀನಿ. ತುಂಬಾ ತೀರಾ ಚಿಕ್ಕದಾಗೇನು ಬೇಡ, ಒಂದು ಈರುಳ್ಳಿ ತಗೊಂಡಿದ್ದೀನಿ. ಜಾಸ್ತಿ ಈರುಳ್ಳಿ ಹಾಕೋದ್ರಿಂದ ಸಿಹಿ ಬಂದ್ಬಿಡತ್ತೆ ಸಾಂಬಾರು. ಸೊ ಹಂಗಾಗಿ ಒಂದ್ ಈರುಳ್ಳಿ ತಗೊಳ್ಳಿ ಸಾಕಾಗತ್ತೆ. ಒಂದ್ ಐದರಿಂದ ಆರು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ.
ಇದು ಖಾರ ಏನು ಇರೋದಿಲ್ಲ. ಸೊ ಹಂಗಾಗಿ ಒಂದ್ ಆರು ಹಸಿಮೆಣಸಿನ್ಕಾಯಿ ಮತ್ತೆ ಒಂದು ಕಾಲ್ ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಂಡಿದ್ದಾಗಿದೆ. ಇದನ್ನ ಒಂದು ಪ್ಲೇಟ್ಗೆ ಒಂದು ಬೌಲ್ ಅಲ್ಲಿ ನೀವು ಹಾಕಿ ಇಟ್ಕೊಂಡು ಮತ್ತೆ ಅದೇ ಮಿಕ್ಸಿ ಜಾರ್ಗೆ ಒಂದು ದಪ್ ದಪ್ಪ ಸೈಜ್ದು ಒಂದು ಟೊಮೆಟೊ ಹಾಗೇನೆ ಸ್ವಲ್ಪ ಕಾಯಿ ತುರಿನ ಹಾಕೋಬೇಕಾಗತ್ತೆ. ಒಂದು ಮುಷ್ಟಿ ಆಗುವಷ್ಟು ಕಾಯಿ ತುರಿನ ತಗೊಂಡಿದ್ದೀನಿ ನಾನು. ಸೊ ಎರಡ್ ತರ ಮಸಾಲೆ ಅಂತ ನಾನು ಹೇಳ್ದೆ ಅಲ್ವಾ ಮೊದ್ಲೇ. ಒಂದು ಮಸಾಲೆನ ಫಸ್ಟೇ ರುಬ್ಬಿಟ್ಟು ಗ್ರೀನ್ ಮಸಾಲೆನ ಬಟ್ಲಲ್ಲಿ ಹಾಕಿಟ್ಕೊಳ್ಳಿ. ಅದಾದ ನಂತರ ಈ ರೆಡ್ ಮಸಾಲೆನ ರುಬ್ಬೋದಕ್ಕೆ ಈ ಇಂಗ್ರೀಡಿಯೆಂಟ್ ನ ಬಳಸ್ಕೋಬೇಕಾಗತ್ತೆ. ಒಂದು ಮುಷ್ಟಿ ಆಗುವಷ್ಟು ತೆಂಗಿನಕಾಯಿ ತುರಿನ ತಗೊಂಡಿದ್ದೀನಿ. ಹಾಗೇನೆ ಮೂರು ಲವಂಗ ತಗೋಬೇಕಾಗತ್ತೆ ನೀವು. ಲವಂಗ ಜಾಸ್ತಿ ತಗೊಳಕ್ ಹೋಗ್ಬೇಡಿ, ಯಾಕಂತಂದ್ರೆ ತುಂಬಾ ಘಾಟ್ ಘಾಟ್ ಆಗ್ಬಿಡತ್ತೆ ಆಮೇಲೆ. ಸೊ ಹಂಗಾಗಿ ಸೊ ಹಂಗಾಗಿ ಮೂರು ಲವಂಗ ಹಾಗೇನೆ ಒಂದ್ ನಾಲ್ಕರಿಂದ ಐದ್ ಪೀಸ್ ಆಗುವಷ್ಟು ಚಕ್ಕೆ ಕೂಡ ತಗೊಂಡಿದ್ದೀನಿ. ಇದನ್ನೆಲ್ಲ ಹಾಕಿದ ನಂತರ ನಾವ್ ಇದಕ್ಕೆ ಒಂದ್ ಸ್ವಲ್ಪ ಹುರ್ಗಡ್ಲೆ ಕೂಡ ಸೇರಿಸ್ಕೊಳ್ಬೇಕಾಗತ್ತೆ. ಸಾಂಬಾರ್ ಥಿಕ್ನೆಸ್ಗೋಸ್ಕರ ನಾನಿಲ್ಲಿ ಒಂದ್ ಎರಡ್ ಚಮಚ ಆಗುವಷ್ಟು ಹುರ್ಗಡ್ಲೆ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೇನೆ ಇದಕ್ಕೆ ನಾನಿಲ್ಲಿ ಎರಡ್ ಚಮಚ ಆಗುವಷ್ಟು ಧನಿಯಾ ಪೌಡರ್ ನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಪ್ಲೈನ್ ಧನಿಯಾ ಪೌಡರ್, ಯಾವುದೇ ರೀತಿ ಗರಂ ಮಸಾಲ ಆ ತರದ್ ನಾನು ಏನು ಹಾಕಿಲ್ಲ. ಅಂತ ಅಂದ್ರೆ ಮಸಾಲದ್ದು ಇಂಗ್ರೀಡಿಯಂಟ್ ಏನೂನು ಹಾಕಿಲ್ಲ, ಜಸ್ಟ್ ಪ್ಲೈನ್ ಆಗಿ ಮಾಡಿಸಿಟ್ಕೊಂಡಿರುವಂತಹ ಧನಿಯಾ ಪೌಡರು ಮತ್ತೆ ಒಂದರಿಂದ ಒಂದೂವರೆ ಚಮಚ ಆಗುವಷ್ಟು ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದಾಗಿದೆ. ಇವಾಗ ಎರಡೂ ರೀತಿ ಮಸಾಲೆಗಳು ರೆಡಿ ಆಗಿದ್ದಾಗಿದೆ. ಇವಾಗ ಕುಕ್ಕರ್ ಅಲ್ಲಿ mutton ಕೂಡ ಸ್ವಲ್ಪ ನೀರೆಲ್ಲ ಬಿಟ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇದಕ್ಕೆ ಫಸ್ಟ್ ಗ್ರೀನ್ ಮಸಾಲಾನ ಹಾಕೊಳ್ತಾ ಇದ್ದೀನಿ. ನಾವು ಮೊದ್ಲೇ ಪ್ರಿಪೇರ್ ಮಾಡಿ ಇಟ್ಕೊಂಡಿರುವಂತಹ ಗ್ರೀನ್ ಮಸಾಲಾನ ಹಾಕೊಂಡು ಚೆನ್ನಾಗಿ ಇದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಎಲ್ಲಾನು ಕೂಡ ಹಸಿಯಾಗಿನೇ ತಗೊಂಡಿರೋದ್ರಿಂದ, ಅಂದ್ರೆ ಯಾವ್ದನ್ನು ಕೂಡ ಎಣ್ಣೆನಲ್ಲಿ ಹಾಕಿ ತುಂಬಾ ಹೊತ್ತೇನು ಫ್ರೈ ಮಾಡಿಲ್ಲ. ಸೊ ಎಲ್ಲಾನು ಡೈರೆಕ್ಟ್ ಆಗಿ ತಗೋಬೇಕಾಗತ್ತೆ. ಇದಕ್ಕೆ ಡೈರೆಕ್ಟ್ ಆಗಿ ತಗೊಂಡಿರೋದ್ರಿಂದ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಒಂದ್ ಐದೈದ್ ನಿಮಿಷ ನೀವು ಈ ತರ ಲಿಡ್ನ ಕ್ಲೋಸ್ ಮಾಡಿ ಆ ಬಳಸ್ಕೋಬೇಕಾಗತ್ತೆ. ನೋಡಿ ಇವಾಗ ಚೆನ್ನಾಗಿ ನೀರೆಲ್ಲ ಬಿಟ್ಟಿದೆ. ಗ್ರೀನ್ ಮಸಾಲ ಈ ರೀತಿ ನೀರೆಲ್ಲ ಬಿಟ್ಟು ಚೆನ್ನಾಗಿ ಬೆಂದಿದ್ ನಂತರ ನಾವ್ ಇದನ್ನ ಚೆನ್ನಾಗಿ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಗ್ರೀನ್ ಮಸಾಲದಲ್ಲಿ ನಾವು ಯಾವುದೇ ರೀತಿಯಾದಂತಹ ಈರುಳ್ಳಿನ ಫ್ರೈ ಮಾಡಿಲ್ಲ ಅಲ್ವಾ, ಸೊ ಹಂಗಾಗಿ ಒಂದ್ ಸ್ವಲ್ಪ ಹೊತ್ತು ಟೈಮ್ ತಗೊಳತ್ತೆ ಅಷ್ಟೇನೆ. ಇದೆಲ್ಲ ಏನು ಅಂತ ಅಂದ್ರೆ ನಿಮ್ಗೆ ಒಂದ್ ಫಿಫ್ಟೀನ್ ಮಿನಿಟ್ಸ್ ಟೈಮ್ ತಗೊಳತ್ತೆ. ಆಮೇಲೆ ಕುಕ್ಕರ್ ಅಲ್ಲಿ ಇಟ್ಬಿಟ್ರೆ ಆಗೋಯ್ತು, ಅದ್ರ ಪಾಡಿಗೆ ಅದ್ ಸಾಂಬಾರ್ ಆಗ್ಬಿಟ್ಟಿರತ್ತೆ. ಇವಾಗ ನಾವು ರೆಡ್ ಮಸಾಲ ಏನ್ ರುಬ್ಬಿದ್ವಲ್ವಾ ಕಾಯೆಲ್ಲ ಹಾಕ್ಬಿಟ್ಟು ಅದನ್ನ ನಾನು ಇದಕ್ ಸೇರ್ಸ್ಕೊಂಡು ನೀರನ್ನ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಸಾಲ ಏನು ನಿಮ್ಗೇನೋ ಚೆನ್ನಾಗಿ ಆ ಅಂದ್ರೆ ಆ ಹಸಿ ವಾಸನೆ ಹೋಗೋವರ್ಗುನು ಫ್ರೈ ಮಾಡ್ಬೇಕು ಅನ್ನೋದು ಏನು ಇಲ್ಲ, ಜಸ್ಟ್ ಸಾಂಬಾರ್ಗೆ ಹಾಕೊಳ್ಳಿ. ಅದಾಗಿದ್ ನಂತರ ಚೆನ್ನಾಗಿ ತಿರುಗಿಸ್ಕೊಂಡು ನಿಮ್ಗೆ ಎಷ್ಟು ನೀರಿನ ಪ್ರಮಾಣ ಬೇಕು ಅಂತ ಅಂದ್ರೆ ಕೆಲವೊಬ್ರು ತುಂಬಾನೇ ಗಟ್ಟಿಯಾಗಿದ್ರೆ ಇಷ್ಟ ಪಡ್ತೀರಾ, ಇನ್ ಕೆಲವೊಬ್ರು ಸ್ವಲ್ಪ ನೀರ್ ಅಂದ್ರೆ ಸ್ವಲ್ಪ ಮಾಮೂಲಿ ಕನ್ಸಿಸ್ಟೆನ್ಸಿ ಇದ್ರೆ ಇಷ್ಟ ಪಡ್ತೀರಾ. ಸೊ ಹಂಗಾಗಿ ನೀರನ್ನ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಇದಕ್ಕೊಂದ್ ಸ್ವಲ್ಪ ನೀರನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಇದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮಸಾಲಾ ಪೌಡರ್, ನಾನಿಲ್ಲಿ ತೇಜು mutton ಮಸಾಲಾ ಪೌಡರ್ನ ತಗೊಂಡಿದ್ದೀನಿ. ಇದು mutton ಸಾಂಬಾರ್ಗಂತೂ ಸಖತ್ತಾಗಿರತ್ತೆ, ಒಳ್ಳೆ ಫ್ಲೇವರ್ ಕೊಡತ್ತೆ. ನೀವ್ ಯಾವ್ದೇ mutton ಮಸಾಲ ಹಾಕಿದ್ರು ಇಷ್ಟೊಂದ್ ಚೆನ್ನಾಗಿರುವಂತಹ ರುಚಿ ಕೊಡಲ್ಲ. ನಮ್ಮನೆಯಲ್ಲಿ ಸಾಮಾನ್ಯವಾಗಿ ನಾವು mutton ಸಾಂಬಾರ್ಗೆ ತೇಜುನೇ ಬಳಸೋದು. ತುಂಬಾನೇ ಚೆನ್ನಾಗಿದೆ. ಇದೇನೋ ಗೊತ್ತಿಲ್ಲ, ತುಂಬಾ ಅಂದ್ರೆ ನಮ್ಮ ಮನೆಯಲ್ಲಿ ಎಲ್ರಿಗೂ ತುಂಬಾ ಇಷ್ಟ ಆಗಿರುವಂತಹ ಮಸಾಲಾ ಪೌಡರ್. ಇದನ್ನ ನಾನು ಎರಡ್ ಚಮಚ ಆಗುವಷ್ಟು ತಗೊಂಡಿದ್ದೀನಿ. mutton ಮಸಾಲ ನೀವ್ ಯಾವ್ದ್ ಬೇಕಿದ್ರು ತಗೊಳ್ಬೋದು, ಬಟ್ ತೇಜು ಹಾಕೋದ್ರಿಂದ ಒಂದ್ ಸ್ವಲ್ಪ ಚೆನ್ನಾಗಿರತ್ತೆ ಅಂತ ನಾನು ಇದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ, ತೇಜು mutton ಮಸಾಲ ಸೇರ್ಸ್ಕೊಳ್ಳಿ ಅಂತ. ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇವಾಗೇನ್ ಉಪ್ಪನ್ನ ಹಾಕೊಳ್ಳಲ್ಲ, ಯಾಕೆ ಅಂತಂದ್ರೆ ನಾನು ಅವಾಗ್ಲೇ mutton ಬೇಯ್ಬೇಕಾದ್ರೇನೆ ಸ್ವಲ್ಪ ಜಾಸ್ತಿನೇ ಉಪ್ಪು ಹಾಕ್ಬಿಟ್ಟಿದೀನಿ, ಒಂದೇ ಸಲ ಇರ್ಲಿ ಅನ್ಬಿಟ್ಟು. ಸೊ ಹಂಗಾಗಿ ಈ ಟೈಮಲ್ಲಿ ನಾನು ಉಪ್ಪು ಸೇರ್ಸ್ಕೊಂಡಿಲ್ಲ. ನಿಮ್ಗೆ ಏನಾದ್ರೂ ಉಪ್ಪು ಏನಾದ್ರೂ ಬೇಕು ಅಂದ್ರೆ ಈ ಟೈಮಲ್ಲಿ ನೀವು ಎಲ್ಲಾ ನೀರನ್ನೆಲ್ಲ ಹಾಕಿ ಉಪ್ಪನ್ನ ಒಂದ್ಸಲ ಚೆಕ್ ಮಾಡ್ಕೋಬೇಕಾಗತ್ತೆ. ಇವಾಗ ಒಂದ್ ಸ್ವಲ್ಪ ಕಸ್ತೂರಿ ಮೇಥಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಲಾಸ್ಟ್ ಅಲ್ಲಿ ಕಸ್ತೂರಿ ಮೇಥಿನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದ್ ಏಳ್ ವಿಷಲ್ ಅಷ್ಟು ಕೂಗಿಸ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ನೀವು ಏಳ್ ವಿಷಲ್ ಆದ್ಮೇಲೆ ಹೇಗಾಗಿದೆ ಸಾಂಬಾರು ಅಂತ. ಮದ್ವೆ ಮನೆಗಳಲ್ಲಾಗಿರ್ಬೋದು ಅಥವಾ ಮಿಲಿಟರಿ ಹೋಟೆಲ್ಗಳಲ್ಲಾಗಿರ್ಬೋದು ಮಾಡ್ತಾರಲ್ವಾ, ಅದೇ ಸಾಂಬಾರ್ ಸ್ಮೆಲ್ಲೇ ಬರ್ತಾ ಇರತ್ತೆ, ಅದೇ ಸಾಂಬಾರ್ ರುಚಿ ಕೂಡ ನಿಮ್ಗಿರತ್ತೆ. ಸಕ್ಕತ್ತಾಗಿರತ್ತೆ ಈ mutton sambar. ಆದ್ರೆ ನಾನಂತೂ mutton ಎಲ್ಲ ತಿನ್ನಲ್ಲ, ಬಟ್ ಮನೆಯಲ್ಲಿ ಮಾಡ್ತೀನಲ್ವಾ, ಸೊ ಹಂಗಾಗಿ ಅವರು ಕೊಡುವಂತಹ ಕಾಂಪ್ಲಿಮೆಂಟ್ ಮೇಲೆ ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ. ಸಖತ್ ಚೆನ್ನಾಗಿರತ್ತೆ ಇದು mutton sambar. ನೀವು ಕೂಡ ಟ್ರೈ ಮಾಡಿ, ಆ, ತುಂಬಾನೇ ರುಚಿಯಾಗಿರತ್ತೆ. ನಾವು ಸಾಮಾನ್ಯವಾಗಿ ಈ ಆ, ಮಂಡ್ಯ ಕಡೆ ಎಲ್ಲ ಹೋದವಾಗ ಈ ರೀತಿ mutton ಸಾಂಬಾರ್ಗಳನ್ನ ತಿಂದಿರ್ತೀವಿ ಮದ್ವೆ ಮನೆಯಲ್ಲಿ, ಹಂಗೆ ಇರತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ತಪ್ಪದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಏನಾದ್ರೂ ಇಷ್ಟ ಆಯ್ತು ಅಂತ ಅಂದ್ರೆ ಒಂದು ಲೈಕ್ ನ ಮಾಡಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಒಳ್ಳೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಮ್ ಚಾನೆಲ್ನ ನೋಡ್ತಾ ಇರಿ.